ಹಾಯ್ ಎಲ್ರಿಗೂ ನಮಸ್ತೆ. ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ತುಂಬಾ ನೋವಾಗುವಂಥ ವಿಚಾರ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರೋದು ಏನಂತ ಅಂದರೆ, ಸುಮಾ ಗೌಡ್ರು ಮನೆ ಅಂತ ಅಂದ್ಬಿಟ್ಟು ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಸೊ ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇತ್ತು. ಈ ರೀಸೆಂಟಾಗಿ ಅವರು ವಿಡಿಯೋ ಮಾಡೋದು ನಿಲ್ಲಿಸಿದ್ರು. ಸೊ ಅವರು ಇವತ್ತು ನಮ್ಗಳ ಜೊತೆ ಇಲ್ಲ, because cancer ಕ್ಯಾನ್ಸರಿಂದ ಹೋಗಿದ್ದಾರೆ ಅಂತ ವಿಚಾರ ಗೊತ್ತಾಯಿತು. ಮುಂಚೆನೇ ಗೊತ್ತಾಗಿದ್ದರೆ ಅವ್ರ ಮುಖನಾದರೂ ನೋಡೋಕೆ ಹೋಗ್ಬೋದಾಗಿತ್ತು. ಇಲ್ಲೇ ನಮ್ಮನೆ ಹತ್ರನೇ ಅವ್ರದ್ದು ಅಂತ್ಯ ಅಂತ್ಯಕ್ರಿಯೆ ಮಾಡಿರೋದು ಅಂದ್ಬಿಟ್ಟು ನನಗೆ ಈಗ ಗೊತ್ತಾಗಿರೋವಂಥ ವಿಚಾರ. ಸೊ ತುಂಬಾ ಬೇಜಾರಾಗುತ್ತೆ. ನಾನು ಲಾಸ್ಟ್ ವಿಡಿಯೋ ಇದೇ ಕಾಯಿಲೆ ಬಗ್ಗೆನೇ, ಕ್ಯಾನ್ಸರ್ ಬಗ್ಗೆನೇ ನಾನು ವಿಡಿಯೋ ಮಾಡಿದ್ದೆ. ಸೊ ಇವತ್ತು ನೋಡಿದ್ರೆ ತುಂಬ ಗೊತ್ತಿರೋ ಅಂಥವ್ರು, ಯಾವಾಗಲೂ ನೋಡ್ತಾ ಇರೋ ಅಂಥವ್ರು, ತುಂಬ ಹತ್ರದಲ್ಲಿರೋ ಅಂಥವ್ರು ಇವತ್ತು ನಮ್ಮ ಜೊತೆ ಇಲ್ಲ, ಈ ಕಾಯಿಲೆಯಿಂದನೇ ಹೋಗಿದ್ದಾರೆ ಅಂತ ವಿಚಾರ ಕೇಳಿ ತುಂಬಾ ಬೇಜಾರಾಯಿತು. ಇವ್ರು ಯಾರಂತ ನೀವು ಕೇಳಿದ್ರೆ, ಈ ಸುಮಾ ಆಂಟಿ ಯಾರಂತ ಕೇಳಿದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಸ್ವಾತಿ ಗೌಡ ಯೂಟ್ಯೂಬ್ ಚಾನಲ್ ಅಂದ್ಬಿಟ್ಟು ಅವರ ಅಮ್ಮ ಇವರು. ರೀಸೆಂಟಾಗಿ ನಾನು ನೋಡಿದ್ದೆ, ಒಂದು ಸ್ವಲ್ಪ ದಿನದ ಮುಂಚೆ ಅಮ್ಮ ಮಗಳು ಇಬ್ಬರೂ ಕೂತ್ಕೊಂಡು ವಿಡಿಯೋ ಮಾಡಿದರು. ಸೊ ಆ ವಿಡಿಯೋ ನೋಡಿದಾಗ ತುಂಬಾ ಬೇಜಾರಾಗಿತ್ತು, ಯಾ ಎಷ್ಟು ಬೇಗ ಈ ಥರ ಆಗುತ್ತೆ ಹೆಂಗೆ ಅಂತ ಅಂದ್ಬಿಟ್ಟು. ಅವ್ರಿಗೇನು ತುಂಬ ದಿನವೂ ಆಗಿಲ್ಲ ಅಂದ್ಕೊತೀನಿ ಈ ಕಾಯಿಲೆ ಇದೆ ಅಂತ ಗೊತ್ತಾಗಿ. ಸೊ ಕೆಲವೇ ತಿಂಗಳಷ್ಟೇ ಆಗಿರೋದು, ಬಟ್ ಇವತ್ತು ಅವರಿಲ್ಲ. ತುಂಬ ಕಮ್ಮಿ ಏಜು, ಏನು ಒಂದು ನಲ್ವತ್ತೈದು ಐವತ್ತು ವರ್ಷದ ಆ ಏಜವ್ರು ಇರಬೇಕು ಅಂದ್ಕೊತೀನಿ. ಸೊ ಇಲ್ಲಿ ಗಂಟ್ಲ ಹತ್ರ ಏನೋ ಗಂಟಿದೆ ಅಂತ ಅಂದ್ಬಿಟ್ಟು ಅವ್ರಿಗೆ ಇದಾಗಿದ್ದು, ಅದನ್ನು ಹೋಗಿ ತೋರಿಸಿರೋದಕ್ಕೆ ಅದು ಕ್ಯಾನ್ಸರ್ ಅಂತ ಗೊತ್ತಾಗಿ ಆಮೇಲಿಂದ ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿದ್ರೂ ಅದು ವರ್ಕ್ ಆಗದೆ ಅವರು ಡೆತ್ ಆಗಿದ್ದಾರೆ. ಸೊ ಸಖತ್ತು ಬೇಜಾರಾಗುವಂಥ ವಿಚಾರ. ಆಂಟಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೇನೇ ಸೊ ಸ್ವಾತಿ ಅವರು, ಸ್ವಾತಿ ಅವರಾಗಿರ್ಬೋದು, ಅವ್ರ ಫ್ಯಾಮಿಲಿಗೆ ಮತ್ತು ಆಂಟಿಗೆ ಒಬ್ಬರು ಮಗಳು ರೀ ಮಗ ಇದ್ದ ಕೂಡ. ಸೊ ರೀಸೆಂಟಾಗಿ ಅವ್ರ ಮದುವೆ ಕೂಡ ಆಗಿತ್ತು. ಆ ವಿಡಿಯೋಸು ಕೂಡ ನಾನು ನೋಡಿದ್ದೆ. ಹಂಗಾಗ್ಬಿಟ್ಟು ಸೊ ಎಲ್ರಿಗೂ ನೋವು ತಡ್ಕೊಳ್ಳೋ ಅಂಥ ಶಕ್ತಿ ಕೊಡಲಿ ಆ ದೇವ್ರಂತ ಕೇಳ್ಕೊತಾ ಇದ್ದೀನಿ. ಸೊ ಈ ಕ್ಯಾನ್ಸರ್ ಬಗ್ಗೆ ನಾನು ಡೀಟೇಲಾಗಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಆದಷ್ಟು ಎಚ್ಚರಿಕೆಯಿಂದ ಇರ್ರಿ. ಏನಾದರೂ ಸ್ವಲ್ಪ ಗಂಟುಗಳು ಆ ಥರದ್ದು ಏನಾದರೂ ಆಯಿತು ಅಂತಂದರೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಯಾಕೆ ಅಂತಂದರೆ ಅದು ಮಿತಿ ಮೀರಿದ ಮೇಲೆ ಏನು ಮಾಡೋಕ್ಕಾಗೋದಿಲ್ಲ, ಇದೇ ಥರನೇ ಆಗುತ್ತೆ. ಅದು ತರ್ಡು ಫೋರ್ತ್ ಸ್ಟೇಜು ಅಂತ ಅಂದ್ರೇ ಅರ್ಧ ಜೀವ ಮುಕ್ಕಾಲು ಜೀವ ಹೋಗೇ ಬಿಟ್ಟಿರುತ್ತೆ. ಅದು ಆ ಸ್ಟೇಜಲ್ಲಿ ಇದೆ ಅಂತ ಗೊತ್ತಾದ ತಕ್ಷಣನೇ ಮುಗೀತು ಕತೆ. ಇನ್ನು ಫಸ್ಟ್ ಸ್ಟೇಜಲ್ಲಿ ಇತ್ತು ಅಂದರೆ ಏನಾದರೂ ಒಂದು ಮಾಡ್ಬೋದು ಅನ್ನೋದೊಂದು ತಲೆಯಲ್ಲಿರಬೇಕು. ಸೊ ಹಾಗಾಗಿ ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಸೊ ಎಚ್ಚೆತ್ಕೊಳ್ಳಿ. ಆದಷ್ಟು ಒಳ್ಳೆಯ ಫುಡ್ ಆಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು, ನಮ್ಮ ದಿನನಿತ್ಯದ ನಾನು ಇದ್ರದ್ದು ಡೀಟೇಲಾಗಿ ನಾನು ವಿಡಿಯೋ ಕೂಡ ಮಾಡಾಕಿದ್ದೀನಿ. ಸೊ ಅವ್ರಿಗೆ, ಆ ಆಂಟಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಅವ್ರ ಮನೆಯವ್ರಿಗೆಲ್ಲರಿಗೂ ಆ ನೋವು ತಡ್ಕೊಳ್ಳೋ ಅಂಥ ಶಕ್ತಿ ಕೊಡಲಿ ದೇವ್ರಂತ ಕೇಳ್ಕೊತ ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ತುಂಬಾ ನೋವಾಗೋಂಥ ವಿಚಾರ. ನಾನು ಇಷ್ಟು ಬೇಗ ಈ ಥರ ನ್ಯೂಸ್ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಖುಷಿಯಾಗಿ ಸಂತೋಷವಾಗಿರುವಂಥ ಏಜು ಇವಾಗ ಅವ್ರದ್ದು. ಮಕ್ಕಳು ಮೊಮ್ಮಕ್ಕಳು ಜೊತೆಗಿರೋ ಅಂಥದ್ದು, ಖುಷಿ ಖುಷಿಯಾಗಿ ತುಂಬ ಕಷ್ಟಪಟ್ಟಿರ್ತಾರೆ ಮಕ್ಕಳನ್ನ ಸಾಕೋಕ್ಕೆ ಅಥವಾ ಅವ್ರನ್ನ ಓದ್ಸೋಕ್ಕೆ ಬೆಳ್ಸೋಕ್ಕೆ. ಈ ಟೈಮಲ್ಲಿ ಅವರು ಖುಷಿ ಖುಷಿಯಾಗಿರುವಂಥ ಟೈಮಲ್ಲಿ ಈ ದೇವ್ರು ಈ ಥರ ಮಾಡಿದ್ರೆ, ಈ ಥರ ಅವರು ಇಲ್ಲ ಅಂತ ಅಂದರೆ ಎಂಥ ನೋವು ನೋವಾಗುವಂಥ ವಿಚಾರ ಅಲ್ವಾ. ಸೊ ನನಗಂತೂ ಆ ವಿಚಾರ ಕೇಳಿ ತುಂಬಾ ಬೇಜಾರಾಯಿತು. ಆ ಸ್ವಾತಿಯವರು ಕೂಡ ಪೋಸ್ಟ್ ಹಾಕಿದ್ದಾರೆ, ಅಮ್ಮ ಇನ್ನಿಲ್ಲ ಅಂದ್ಬಿಟ್ಟು. ಅವ್ರ ಫೋಟೋ ಮತ್ತು ಆ ಪೋಸ್ಟ್ ನೋಡಿದ ತಕ್ಷಣ ಎಷ್ಟು ನೋವಾಯಿತು ಗೊತ್ತಾ, ತುಂಬಾ ಬೇಜಾರಾಗೋಯಿತು. ಹಾಗಾಗ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಯವ್ರಿಗೆಲ್ಲ ಈ ನೋವು ತಡ್ಕೊಳ್ಳೋಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊತ ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ, thank you.